S I T ತಂಡ ಶುಕ್ರವಾರದಿಂದನೇ, ಶುಕ್ರವಾರ ರಾತ್ರಿಯಿಂದಾನೇ ತನ್ನ ಕಾರ್ಯಾಚರಣೆಯನ್ನ ಆರಂಭ ಮಾಡ್ತು. ಶನಿವಾರ ಮತ್ತು ಭಾನುವಾರ ಎರಡೂ ದಿನ ದೂರುದಾರ ಕಂ ಸಾಕ್ಷಿದಾರ ವ್ಯಕ್ತಿಯನ್ನ ಸುದೀರ್ಘವಾಗಿ ವಿಚಾರಣೆಯನ್ನ ನಡೆಸ್ತು. ಅವರ ಪರ ವಕೀಲರು ಅವ್ರ ಜೊತೆಗಿದ್ರು. ಅಂದ್ರೆ ದೂರುದಾರ ಕಂ ಸಾಕ್ಷಿದಾರ ಯಾರಿದ್ದಾರೆ ಅವರ ಪರ ವಕೀಲರಿದ್ರು. ಪೊಲೀಸ್ ಆಯುಕ್ತರು, ಪೊಲೀಸ್ ಅಲ್ಲಿನ ಎಸ್ I T ತಂಡದ ನೇತೃತ್ವ ವಹಿಸಿರುವ ಪ್ರಣವ್ ಮೊಹಂತಿ, ಅನುಚೇತ್ ಅವರು, ಹಾಗೇನೆ ಜಿತೇಂದ್ರ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಈ ವ್ಯಕ್ತಿಯ ಸುದೀರ್ಘವಾದ ವಿಚಾರಣೆಯನ್ನ ನಡೆಸಿದ್ರು. ಆತನಿಂದ ಮಾಹಿತಿಯನ್ನ ಪಡೆದುಕೊಳ್ಳಾಯ್ತು. ಆತ ಕೋರ್ಟ್ ನಲ್ಲಿ ಏನ್ ಹೇಳಿದ್ದ ಮತ್ತು ತನ್ನ ದೂರ್ನಲ್ಲಿ ಏನ್ ಹೇಳಿದ್ದ ಅದಕ್ಕಿಂತ ಹೆಚ್ಚಿನ ವಿವರಗಳನ್ನು ಕೂಡ ಇಲ್ಲಿನ ಪೊಲೀಸ್ ಅಧಿಕಾರಿಗಳ ಮುಂದೆ ತೆರೆದಿಟ್ಟಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈ ಮಾಹಿತಿಯನ್ನ ಆಧರಿಸಿ ಎರಡು ದಿನ ಆತನನ್ನ ವಿಚಾರಣೆ ನಡೆಸಿ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದಂತ ಎಸ್ I T ತಂಡ ಇವತ್ತು ಫೀಲ್ಡ್ಗೆ ಇಳಿದಿದೆ. ಅಂತಂದ್ರೆ ಆತ ಮೊದಲು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಜುಲೈ ಹನ್ನೊಂದನೇ ತಾರೀಕು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಒಂದು ಮಾನವ ಅಸ್ಥಿ ಪಂಜರವನ್ನ ತೆಗೆದುಕೊಂಡು ಬಂದಿದ್ದ. ಈ ಅಸ್ಥಿ ಪಂಜರದ ಸ್ಥಳ ಮಹಜರಿ ಆಗಿರ್ಲಿಲ್ಲ. ವಿಶೇಷ ಅಂದ್ರೆ ಅಲ್ಲಿನ ಸ್ಥಳೀಯ ಪೊಲೀಸರು ಮತ್ತು ತನಿಖಾಧಿಕಾರಿ ಮಾಡ್ಬೇಕಾಗಿತ್ತು, ಅದ್ ಮಾಡಿಲ್ಲ. ಆ ಕಾರಣಕ್ಕಾಗಿನೇ ಎಸ್ I T ರಚನೆ ಆಗ್ಬೇಕು ಅನ್ನೋ ಆಗ್ರಹ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿದ್ದು. ಕೊನೆಗೂ ಎಸ್ I T ಆಯ್ತು. ಈಗ ಎಸ್ I T ಮೊದಲು ಹಂತದ ಪ್ರಕ್ರಿಯೆ ಅಂತಂದ್ರೆ ಅದರ ಸ್ಥಳ ಮಹಜರು ಮಾಡ್ಬೇಕಿರತ್ತೆ. ಆ ಸ್ಥಳ ಮಹಜರಿಗಾಗಿ ಇವತ್ತು ನೇತ್ರಾವತಿ ಸ್ನಾನ ಘಟ್ಟದ ಬಳಿಯಲ್ಲಿ ಆತನನ್ನ ಕರೆದುಕೊಂಡು ಹೋಯ್ತು. ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ಲಿಲ್ಲ, ಆದ್ರೆ ಅಲ್ಲಿ ಸೇರಿದಂತ ಜನ ಮತ್ತು ಮಾಧ್ಯಮದವರು ಅಥವಾ ಬೇರೆ ಬೇರೆ ಹೋರಾಟಗಾರರು ಬಹಳ ಹೆಚ್ಚು ಜನ ಇದ್ರು. ಆ ಕ್ರೌಡ್ ಅನ್ನ ನಿಭಾಯಿಸೋದು ಕೂಡ ಪೊಲೀಸರಿಗೆ ಸ್ವಲ್ಪ ಕಷ್ಟ ಇತ್ತು ಮತ್ತು ಎಲ್ಲರೂ ಕೂಡ ಕ್ಯಾಮೆರಾವನ್ನ, ಮೊಬೈಲ್ಗಳನ್ನ ಹಿಡ್ಕೊಂಡು ವಿಡಿಯೋ ಚಿತ್ರೀಕರಣವನ್ನೇ ಮಾಡ್ತಿದ್ರು. ಅವರನ್ನ ತಡೆಯೋ ಪ್ರಯತ್ನ, ಅಂದ್ರೆ ತಡೆಯುವಂತಂದ್ರೆ ಆ ಹೆಚ್ಚಿನ ಮಾಹಿತಿ ಸಿಗದಂತೆ ಆ ತನಿಖೆಯನ್ನ ಮುಂದುವರಿಸುವಂತ ಪ್ರಯತ್ನಗಳನ್ನ ಪೊಲೀಸರು ತನಿಖಾ ಸಂದರ್ಭದಲ್ಲಿ ಮಾಡ್ತಾರೆ. ಅದನ್ನೇ ಅಲ್ಲಿನ ಪೊಲೀಸರು ಕೂಡ ಮಾಡಿದ್ರು. ಆದ್ರೆ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನ ಸಹಜವಾಗಿನೇ ಜರ್ನಲಿಸ್ಟ್ಗಳು ಕೂಡ ಮಾಡ್ತಾರೆ. ಅದನ್ನೇ ಅಲ್ಲಿನ ಪತ್ರಿಕಾ ಪತ್ರಕರ್ತರು ಕೂಡ ಮಾಡಿದ್ರು. ದಟ್ಟಾರಣ್ಯದಲ್ಲಿ ಸುಮಾರು ಹದಿಮೂರು ಕಡೆಯಲ್ಲಿ, ಅಂದ್ರೆ ಈ ಹಿಂದೆ ಆತ ತನ್ನ ದೂರಿನಲ್ಲಿ ಮತ್ತು ನ್ಯಾಯಾಲಯದಲ್ಲಿ ತಿಳಿಸಿದಂತೆ ನೂರಾರು ಕಡೆಗಳಲ್ಲಿ ನಾನು ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನ ತೋರ್ಸೋದಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳ್ತಿದ್ನಲ್ಲ, ಆ ಸಿದ್ಧತೆ ಮತ್ತು ಆ ಬದ್ಧತೆ ಇವತ್ತು ಕಾಣಿಸ್ತು. ಯಾಕಂದ್ರೆ ಹದಿಮೂರು ಕಡೆ ಪೊಲೀಸರು ಮಾರ್ಕ್ ಮಾಡಿದ್ದಾರೆ. ಇನ್ನ ಭೂಮಿಯನ್ನ ಅಗಿಯೋ ಕೆಲಸ ಮಾತ್ರ ಬಾಕಿ ಇರೋದು. ಹದಿಮೂರು ಕಡೆಯಲ್ಲಿ ದಟ್ಟ ಅರಣ್ಯದಲ್ಲಿ ನೇತ್ರಾವತಿಯ ಆಜುಬಾಜು ಆ ಕಡೆ ಈ ಕಡೆಯಲ್ಲಿ ಆತ ಎಲ್ಲೆಲ್ಲಿ ತೋರಿಸಿದ್ದಾನೆ ಸ್ಥಳವನ್ನ, ಆ ಸ್ಥಳವನ್ನ ಈ ಎಸ್ I T ತಂಡ ಮತ್ತು ಪೊಲೀಸರು ಮಾರ್ಕ್ ಮಾಡಿದ್ದಾರೆ. ಎಷ್ಟು ತೋರಿಸ್ತಾ ಇದ್ದಾನೆ, ಯಾವ್ಯಾವ ಭಾಗದಲ್ಲಿ ತೋರಿಸಿದ್ದಾನೆ ಅದೆಲ್ಲವನ್ನ ಮಾರ್ಕ್ ಮಾಡಿದ್ದಾರೆ. ಒಟ್ಟು ಹದಿಮೂರು ಕಡೆಯಲ್ಲಿ ಈ ಮಾರ್ಕ್ ಅನ್ನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಬರೀ ಎಸ್ I T ತಂಡ ಮತ್ತೆ ಪೊಲೀಸರು ಮಾತ್ರ ಇರ್ಲಿಲ್ಲ, ಅಲ್ಲಿ I S T ಇತ್ತು, ಹಾಗೇನೆ ಆಂತರಿಕ ವಿಭಾಗದ ಪೊಲೀಸರುಗಳಿದ್ರು, ಜೊತೆಗೆ ಎಫ್ ಎಸ್ ಎಲ್ ನವರಿದ್ರು, ಹಾಗೇನೆ ಸರ್ವೆ ಇಲಾಖೆಯವರಿದ್ರು, ಅರಣ್ಯ ಇಲಾಖೆಯವರಿದ್ರು, ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿ ಭಾಗಿಯಾಗಿದ್ರು. ಈ ತನಿಖಾ ತಂಡದ ಭಾಗ ಆಗಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಈಗ ಇವತ್ತು ಸಂಜೆ ವೇಳೆಗೆ ಒಟ್ಟು ಹದಿಮೂರು ಕಡೆ ಸ್ಥಳವನ್ನ ತೋರಿಸಿದ ನಂತರದಲ್ಲಿ ಮಳೆ ಇತ್ತು, ಹಾಗಾಗಿನೇ ಸಂಜೆ ಆಗ್ತಾ ಇತ್ತು. ಪೊಲೀಸರು ಆತನನ್ನ ಕಳಿಸಿದ್ದಾರೆ. ಸಾಕ್ಷಿದಾರ ಕಂ ದೂರುದಾರ ಯಾರಿದ್ದ ಆತನನ್ನ ಆತನ ವಕೀಲರ ಜೊತೆ ಕಳಿಸಿದ್ದಾರೆ. ಮೂರು ದಿನದಲ್ಲಿ ಆತನನ್ನ ಕಸ್ಟಡಿಗೆ ಪೊಲೀಸರು ತಗೊಂಡಿಲ್ಲ. ಆತನಿಂದ ಏನೆಲ್ಲ ಮಾಹಿತಿಯನ್ನ ತಗೋಬೇಕು ಮತ್ತು ಯಾವ ಸಂದರ್ಭಕ್ಕೆ ಬರಕ್ ಹೇಳ್ಬೇಕು, ಆತ ತನಿಖೆಗೆ ಸಂಪೂರ್ಣವಾಗಿ ಸಹಕರಿಸ್ತಾ ಇದ್ದಾನೆ. ನಾವಿಲ್ಲಿ ಗಮನಿಸ್ಬೇಕೇನು ಅಂತ ಅಂದ್ರೆ, ಯಾಕೆ ತನಿಖಾಧಿಕಾರಿ ಸ್ಥಳ ಮಹಜರು ಮಾಡಿಲ್ಲ ಅಂತ ಮೊದಲು ಕೇಳಿದ್ವಲ್ಲ, ಆ ಪ್ರಶ್ನೆಗೆ ಎಸ್ ಪಿ ಅವರ ಒಂದು ಪ್ರಕಟಣೆ ಹೇಳಿದ ಉತ್ತರ ಏನು ಅಂದ್ರೆ, ಆತ ಸ್ಥಳ ತೋರ್ಸಿದ ತಕ್ಷಣ, ಆತ ಎಲ್ಲ ಮಾರ್ಕ್ ಗಳನ್ನ ತೋರಿಸಿ ಆ ಅಲ್ಲಿ ಉತ್ಖನನ ಮಾಡಿದ ತಕ್ಷಣ, ಅಲ್ಲಿ ಮಣ್ಣು ಅಗದ ತಕ್ಷಣ ಆತ ನಾಪತ್ತೆ ಆಗ್ತಾನೆ ಅಂತ ನಮ್ಗೆ ಗುಪ್ತಚರ ಮಾಹಿತಿ ಇದೆ ಅಂತ. ಆದ್ರೆ ಎಸ್ I T ಪೊಲೀಸರು ಯಾವ ಸಮಯಕ್ಕೆ ಆತನ್ ಬರಕ್ ಹೇಳ್ತಾರೆ ಆ ಸಮಯಕ್ಕೆ ಆತ ಅಲ್ಲಿ ಹಾಜರಿದ್ದ ತನ್ನ ವಕೀಲರ ಜೊತೆಯಲ್ಲಿ. ಎಷ್ಟು ಗಂಟೆಗಳ ಕಾಲ ಅವ್ರು ವಿಚಾರಣೆ ನಡೆಸ್ತಾರೆ ಅಷ್ಟು ಗಂಟೆಗಳ ಕಾಲ ವಿಚಾರಣೆಯನ್ನ ಮುಗಿಸಿ ಅವರ ಅನುಮತಿಯೊಂದಿಗೆ ವಕೀಲರ ಜೊತೆ ಹೋಗಿದ್ದಾನೆ. ಮಾನ್ಯ ದಿನ ಭಾನುವಾರ ಮತ್ತೆ ಅದೇ ರೀತಿಯಾಗಿ ಪೊಲೀಸರ ಆದೇಶದ ಮೇರೆಗೆ ಆತ ಬಂದಿದ್ದಾನೆ. ಎಸ್ I T ಅಧಿಕಾರಿಗಳ ಮುಂದೆ ತನಿಖೆಗೆ ಹಾಜರಾದ ವಿಚಾರಣೆಗೆ ವಿಚಾರಣೆ ಮುಗಿದ ನಂತರ ನಿನ್ನೆ ಸಂಜೆ ವಾಪಸ್ ಹೋದ. ಇವತ್ತು ಬರೋ ಕೇಳಿದ್ರು, ಇವತ್ತು ಸ್ಥಳ ಮಹಜರನ್ನ ಪೊಲೀಸರು ಮಾಡಿದ್ದಾರೆ. ಹದಿಮೂರು ಕಡೆಗಳಲ್ಲಿ ಈ ಸ್ಥಳ ಮಹ ಒಂದ್ ಮಾರ್ಕ್ ಅನ್ನ ಮಾಡಲಾಗಿದೆ. ಜೊತೆಗೆ ಒಂದ್ ಅಸ್ಥಿ ಪಂಜರವನ್ನ ತಂದಿದ್ನಲ್ಲ, ಅದು ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲೇ ಅನ್ನೋ ಮಾಹಿತಿ ಇದೆ. ಅಲ್ಲಿ ಸ್ಥಳ ಮಹಜರು ಕೂಡ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಿದೆ. ಇಷ್ಟು ಇವತ್ತಿನ ಬೆಳವಣಿಗೆ ಆಗಿದೆ. ನಾಳೆ ಮತ್ತೆ ಸ್ಥಳಗಳನ್ನ ಮಾರ್ಕ್ ಮಾಡುವ ಅಥವಾ ಅಗೆಯೋದಕ್ಕೆ ಶುರು ಮಾಡ್ತಾರೋ ಗೊತ್ತಿಲ್ಲ. ಮೊದಲ ಹಂತದಲ್ಲಿ ಬಹುತೇಕ ಪೊಲೀಸರು ಆತ ಎಷ್ಟು ಸ್ಥಳಗಳನ್ನ ತೋರಿಸ್ತಾನೆ ಆ ಸ್ಥಳವನ್ನ ಮಾರ್ಕ್ ಮಾಡಬಹುದು. ಆ ನಂತರದಲ್ಲಿ ಆ ಮಣ್ಣ ನೆಲವನ್ನ ಅಗಿಯುವಂತ ಕೆಲಸವನ್ನ ಅಥವಾ ಶವ ಹುಡುಕೋ ಕೆಲಸಕ್ಕೆ ಮುಂದೆ ಮುಂದಾಗ್ಬೋದು ಅಂತ ಅನ್ಸುತ್ತೆ. ಮೊದಲ ಹಂತದಲ್ಲಿ ಅವರು ಮಾರ್ಕ್ ಮಾಡ್ತಾರೆ ಎಲ್ಲೆಲ್ಲಿ ಆತನಿಗೆ ಅನುಮಾನ ಇದೆ. ಮತ್ತು ಬಹುಶಃ ಹನ್ನೊಂದು ಹನ್ನೆರಡು ವರ್ಷ ಆಯ್ತು ಆತ ಹೇಳಿದ್ದು, ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ನಾನು ಅಲ್ಲಿಂದ ಬಿಟ್ಟು ಹೋದೆ ಅಂತ ಹೇಳಿದ್ದಾನೆ. ಎರಡ್ ಸಾವಿರದ ಹದ್ನಾಲ್ಕರಿಂದ ಇಲ್ಲಿ ತನಕ ಅಂತಂದ್ರೆ ಹನ್ನೆರಡು ಹತ್ತು ಹನ್ನೆರಡು ವರ್ಷಗಳಾಗಿದೆ. ಈ ಹನ್ನೆರಡು ವರ್ಷಗಳಲ್ಲಿ ಆತನಿಗೂ ಸರಿಯಾಗಿ ನೆನಪಿರ್ಬೇಕಾಗತ್ತೆ. ಅಷ್ಟು ನೆನಪಿನಿಂದ ಆ ಸ್ಥಳವನ್ನ ತೋರಿಸಿ ಅದನ್ನ ಮಾರ್ಕ್ ಮಾಡಿ ನಂತರ ಅಗೆಯೋ ಪ್ರಕ್ರಿಯೆಗಳ ಆಗತ್ತೆ. ಇವೆಲ್ಲದಕ್ಕೂ ಸಮಯ ಹಿಡಿಯುತ್ತೆ. ಈ ನಡುವೆ ಇದು ರಾಜಕೀಯ, ಎಷ್ಟು ದಿನ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಇರ್ಲಿಲ್ಲ. ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇವತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಇವತ್ ಯಾರು ಬಂದು ದೂರು ಕೊಟ್ಟು ಸಾಕ್ಷಿದಾರನಾಗಿ ಎಸ್ I T ಮುಂದೆ ಹಾಜರಾಗಿ ತನಿಖೆ ಭಾಗವಾಗಿ ನಿಂತಿದ್ದಾನೆ, ಆತನಿಗೆ ಕೇರಳ ಸರ್ಕಾರದ ಬೆಂಬಲ ಇದೆ ಅಂತ. ಹಾಗೆ ನೋಡಕ್ ಹೋದ್ರೆ ಆರ್ ಅಶೋಕ್ ಅವರನ್ನು ಕೂಡ ಎಸ್ I T ತಂಡ ವಿಚಾರಣೆಗೆ ಒಳಪಡಿಸ್ಬೇಕು. ಇವ್ರಿಗೆ ಈ ಮಾಹಿತಿ ಎಲ್ಲಿಂದ ಸಿಕ್ತು? ಒಂದು ಚುನಾಯಿತ ಸರ್ಕಾರ ಇನ್ನೊಂದು ರಾಜ್ಯದಲ್ಲಿ ಈ ತರದ ದೊಡ್ಡ ಮಟ್ಟದ ಒಂದು ಅಪರಾಧಕ್ಕೆ ಮತ್ತು ಆರೋಪಕ್ಕೆ ಒಬ್ಬ ಆರೋಪಿಗೆ ಆ ಬೆಂಬಲವಾಗಿ ನಿಲ್ತಾರೆ ಅಂತಂದ್ರೆ, ಯಾರು ಆರೋಪ ಮಾಡ್ತಿದ್ದಾರೆ ಆತನಿಗೆ ಬೆಂಬಲವಾಗಿ ನಿಲ್ಲತ್ತೆ ಅಂತಂದ್ರೆ ಬಹಳ ದೊಡ್ಡ ವಿಷಯ. ಒಂದು ರಾಜ್ಯದ ಸುರಕ್ಷತೆ ಮತ್ತು ಭದ್ರತೆಗೆ ಇನ್ನೊಂದು ರಾಜ್ಯದಿಂದ ಥ್ರೆಟ್ ಇದೆ ಅಂತ ಅರ್ಥ. ಹಾಗಾಗಿ ಇದ್ರ ಬಗ್ಗೆ ಅಶೋಕ್ ಅವರಿಗೆ ಮಾಹಿತಿ ಎಲ್ಲಿಂದ ಸಿಕ್ತು, ಅವ್ರಿಗೆ ಏನ್ ಅಧಿಕೃತ ಮಾಹಿತಿ ಇದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಎಸ್ I T ತನಿಖೆಯನ್ನ ನಡೆಸಬೇಕಾಗುತ್ತೆ. ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಆಗಿರುವ ಎಸ್ ಕೆ ಉಮೇಶ್ ಅವರಿದ್ದಾರೆ. ಉಮೇಶ್ ಅವರೇ ನಮಸ್ತೆ. ಉಮೇಶ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ.
ಇವತ್ತಿಂದ ಎಸ್ I T ತಂಡ ಫೀಲ್ಡ್ ಇಳಿದಿದೆ. ಎರಡು ದಿನಗಳ ಕಾಲ ಆತನಿಂದ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಇವತ್ತು ಹದಿಮೂರು ಕಡೆ ಮಾರ್ಕ್ ಮಾಡಿದ್ದಾರೆ. ಒಂದ್ ಅಸ್ಥಿ ಪಂಜರದ ಸ್ಥಳ ಮಹಜರು ಕೂಡ ಆಗಿದೆ. ಏನ್ ಪ್ರತಿಕ್ರಿಯೆ ಅಂದ್ರೆ, ಮೊದಲ ಹಂತದಲ್ಲಿ ಸಾಮಾನ್ಯವಾಗಿ ಪೊಲೀಸರು ಮಾರ್ಕ್ ಅನ್ನ ಮಾಡ್ತಾರಾ? ಆ ಉತ್ಖನನ ಯಾವಾಗಿಂದ ಆರಂಭ ಆಗ್ಬೋದು ಮತ್ತು ಈ ತನಿಖೆ ದಾರಿ ಏನಿದೆ, ಇದು ಯಾವ ರೀತಿಯಲ್ಲಿ ಸಾಗ್ತಿದೆ, ಸುತ್ತಮುತ್ತ ಅನೇಕ ಆರೋಪಗಳು ಬರ್ತಿದೆ, ಇದೆಲ್ಲದರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನ್?
ಆ ಕೇಳಿಸ್ತಾ ಇದೆ ಮೇಡಮ್?
ಎಸ್ ಸರ್, ನನಗೆ ಕೇಳಿಸ್ತಾ ಇದೆ. ನನ್ ಪ್ರಶ್ನೆ ನಿಮಗೆ ಕೇಳಿದ್ರೆ ನಿಮ್ಮ ಪಾಯಿಂಟ್ ಆಫ್ ಹಾ ನಿಮ್ ಪಾಯಿಂಟ್ ಆಫ್ ವ್ಯೂ ಏನು?
ಹಾ, ಕೇಳಿಸ್ತಾ ಇದೆ. ಓಕೆ, ನೋಡಿ
ಎಸ್, ಹಾ ಹೇಳಿ ಸರ್, ಹೇಳಿ
ಏನಾಗುತ್ತೆ, ಈ ತರ ಒಂದು ಬಂದಾಗ ನಾವೆಲ್ಲ ಸ್ಥಳ ಮಹಾಜರ್ ಮಾಡ್ಬೇಕಾಗುತ್ತೆ. ಆ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಸ್ಥಳ ಮಹಾಜರ್ ಕೆಲಸ ಮಾಡ್ಲೇಬೇಕಾಗುತ್ತೆ, ಸಾಕ್ಷಿದಾರನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸಾಕ್ಷಿದಾರಗಳಿಂದ ಅದನ್ನೆಲ್ಲನೂ ಸ್ಥಳ ಪರಿಶೀಲನೆ ಮಾಡಿ ಸ್ಥಳ ಯಾವುದು ಅಂತ ಗುರುತಿಸ್ಬೇಕು. ಗುರುತಿಸಿ ಅದನ್ನು ಸ್ಥಳ ಮಹಾಜರ್ ಮಾಡ್ಬೇಕು, ಫೋಟೋಗ್ರಾಫ್ ವಿಡಿಯೋಗ್ರಾಫ್ ಮಾಡ್ಬೇಕಾಗುತ್ತೆ ಆ ಜಾಗದ್ದು. ಅದಾದ ನಂತರ ಅವ್ರನ್ನ ನಾವು ಮತ್ತೆ ಅದಕ್ಕೆ ಒಂದು ರಿಪೋರ್ಟ್ ತಯಾರು ಮಾಡಿ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಗೆ ಕೊಡ್ಬೇಕಾಗುತ್ತೆ, ಎ ಸಿಗೆ. ಅವ್ರು ನಾವು ಈ ತರ ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ಹೋಗ್ತಾ ಇದೀವಿ, ಆ ಕಾರಣಕ್ಕೋಸ್ಕರ ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ನ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ಮಾಡ್ಕೊಡೋಕೆ ಅವ್ರು ಯಾರನ್ನಾದ್ರೂ ತಹಶೀಲ್ದಾರ್ಗಳನ್ನ ನೇಮಕ ಮಾಡ್ತಾರೆ, ಇಲ್ಲಾಂದ್ರೆ ಅವರೇ ಸಹ ಬರ್ತಾರೆ. ಕೆಲವು ಕೇಸ್ಗಳಲ್ಲಿ ಬಂದಾಗ ಆವಾಗ ಆ ಸಮಯದಲ್ಲಿ ಬರ್ತಾ ಇದ್ದಾರೆ ಅಂದಾಗ ನಾವು ಡಾಕ್ಟರ್ಗಳು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಡಾಕ್ಟರ್ಗಳು ಮತ್ತೆ ಎಫ್ ಎಸ್ ಎಲ್ ತಂಡ ಕೆಲವಷ್ಟು ಆ ಇರ್ತಕ್ಕಂಥ ಅಲ್ಲಿ ನಮ್ಗೆ ಸಿಗ್ತಕ್ಕಂಥ ಸಾಕ್ಷಿಗಳನ್ನ ಸಂಗ್ರಹಿಸಿ ಪ್ಯಾಕ್ ಮಾಡಿ ನಮ್ಗೆ ಕೊಡೋದಕ್ಕೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಡ್ತೀವಿ. ಎಲ್ಲ ಒಟ್ಟಿಗೆ ಆ ಜಾಗಕ್ಕೆ ಹೋಗ್ತೀವಿ. ಆ ಜಾಗಕ್ಕೆ ಹೋಗಿ ಅಲ್ಲಿ ಏನು ನಮ್ಗೆ ಅಗಿಗೆ ಪ್ರಾರಂಭ ಆಗ್ತಾರೋ ಆ ಸಮಯದಲ್ಲಿ ಏನು ಸಿಗ್ತದೋ ಒಳಗಡೆ ಆ ಏನು ಅಸ್ಥಿಪಂಜರಗಳೇನಾದ್ರು ಸಿಗುವಂತ ಪರಿಸ್ಥಿತಿ ಬಂದಾಗ ಅವನ ಬೇರೆ ಬೇರೆ ಕಾರಣಕ್ಕೆ ಅಂದ್ರೆ ಡಿ ಎನ್ ಎಗೆ ಹೊಂದಿಸೋದಕ್ಕೆ, ಮತ್ತೆ ಆ ತಲೆ ಏನ್ ತಗೊಂಡ್ ಬಂದಿದ್ದ ಅದು ಮತ್ತೆ ಅದರ ಬಾಡಿ ಡಿ ಎನ್ ಎ ಒಂದೇ ಇದೆಯಾ, ಇದು ಒಬ್ಬರದೇ ಮನುಷ್ಯರದ ಅನ್ನುವಂತ ಎಲ್ಲಾನು ಪ್ರಕ್ರಿಯೆಗಳನ್ನ ಮಾಡ್ಬೇಕಾಗ್ತದೆ. ಅಂದ್ರೆ ಆ ಒಳಗಡೆ ಬೇರೆ ಇರ್ತಕ್ಕಂಥ ಸ್ಕೆಲಿಟನ್ಗಳೇನಾದ್ರು ಸಿಕ್ಕಿದ್ರೆ ಆ ಸ್ಕೆಲಿಟನ್ಗಳಿಗೆ ಸಂಬಂಧಪಟ್ಟಾಗೂ ಸಹ ಅವು ಆ ಒಪಿನಿಯನ್ಗಳನ್ನ ಕೇಳುವಂತದ್ದು ಆಗ್ತದೆ. ಅಂದ್ರೆ ಇದೆಲ್ಲ ಬಹಳ ಟೈಮ್ ಪ್ರೊಸೆಸ್. ಇದು ಇವತ್ತೇನು ಹೋಗ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಪ್ರಾರಂಭ ಆದ್ರೆ ಅದು ಬಹಳ ದಿನಗಳು ತಗೊಳ್ತದೆ. ಯಾಕೆಂದ್ರೆ ರಾಸಾಯನಿಕ ಪರೀಕ್ಷೆಗೆ ಹೋಗುವ ಹೋಗೋದ್ರಿಂದ ವರ್ಷದ ವರ್ಷಾಂತರ ಕಾಲಗಳು ಇವೆಲ್ಲ ತನಿಖೆಗೆ ಹೋಗ್ತಕ್ಕಂಥ ಡಿ ಎನ್ ಎ ಸೆಂಟರ್ಗಳಿಗೆ ಹೋಗ್ತಕ್ಕಂಥದ್ದು ಇರ್ತದೆ. ಅದರಿಂದ ಇವೆಷ್ಟು ಸಿಗ್ತವೆ, ಇವನೆಷ್ಟು ಹದಿನಾಲ್ಕು ಟೂ ತೌಸಂಡ್ ಫೋರ್ಟೀನ್ ಇಂದ ಹೇಗೆ ಜ್ಞಾಪಕ ಇಟ್ಕೊಂಡು ಅವನಿಗೆ ಜಾಗಗಳನ್ನ, ಯಾಕೆಂದ್ರೆ ಸಾಮಾನ್ಯವಾಗಿ ಒಂದು ಆರು ತಿಂಗಳು ಒಂದು ವರ್ಷನೇ ಜ್ಞಾಪಕ ಇಟ್ಕೊಳ್ಳೋದು ಕಷ್ಟ. ಇವನ್ ಗೋರಿ ಕಟ್ಟಿದ್ರು ಸಹ ಗೋರಿ ಇಲ್ಲ ಅಂದ್ರೆ ಯಾರನ್ನಾರು ಊತ ಹಾಕಿದ್ರು ಯಾವ ಜಾಗದಲ್ಲಿ ಊತ ಹಾಕಿದ್ರು ಅಂತ ಸ್ಪೆಸಿಫಿಕ್ ಆಗಿ ಮಾರ್ ಮಾರ್ಕ್ ಮಾಡುವ.
ಸರ್. ಸಾರಿ, ನಿಮ್ಮ ಆಡಿಯೋ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ನಮ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾ ಇದೆ ನಿಮ್ಮ ಆಡಿಯೋ. ಮತ್ತೆ ನಾನು ನಿಮ್ ಜೊತೆ ಮಾತನಾಡ್ತೀನಿ. ಈಗ ಎಸ್ ಕೆ ಉಮೇಶ್ ಅವರು ವಿವರಿಸ್ತಾ ಇದ್ರು, ಅಂದ್ರೆ ಅಲ್ಲಿ ನೆಲವನ್ನ ಅಗಿಯೋದಕ್ಕೆ ಆ ತೆಗೆಯೋದಕ್ಕೆ ಬೇರೆ ಬೇರೆ ಅನುಮತಿಯನ್ನ ಕೊಡ್ಬೇಕಾಗತ್ತೆ. ಈಗ ಸ್ಥಳ ಮಹಜರು ಪ್ರಾಥಮಿಕ ಹಂತದಲ್ಲಿ ಮಾಡಿದ್ದಾರೆ, ಜೊತೆಗೆ ಮಾರ್ಕ್ ಮಾಡಲಾಗಿದೆ ಸ್ಥಳ, ಅದನ್ನ ನ್ಯಾಯಾಲಯದ ಗಮನಕ್ಕೆ ತರ್ತಾರೆ ಅಂತ, ನ್ಯಾಯಾಲಯದ ಪ್ರತಿನಿಧಿ ಇರ್ತಾರ ಅಂತ ಅವ್ರ ಜೊತೆ ಇನ್ನೊಂದ್ಸರಿ ನಾನು ಕನ್ಫರ್ಮ್ ಮಾಡ್ಕೊಳ್ಬೇಕು. ಆ ಈ ನಡುವೆ ಇನ್ನೊಂದು ಚರ್ಚೆ ಏನಿದೆ ಅಂತ ಅಂದ್ರೆ, ಈಗ ದೂರುದಾರ ಮತ್ತು ಸಾಕ್ಷಿದಾರ ವಿವರವಾದ ವಿಚಾರಣೆ ಸಂದರ್ಭದಲ್ಲಿ ಆತ ಎಲ್ಲ ಮಾಹಿತಿಯನ್ನ ಎಸ್ I T ತಂಡದ ಅಧಿಕಾರಿಗಳ ಮುಂದಿಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಆತ ಬಾಡಿಗಳನ್ನ ತೋರಿಸ್ಬೇಕಾಗತ್ತೆ, ಆತ ಎಲ್ಲೆಲ್ಲೂ ಊತಿಟ್ಟಿದ್ದಾನೆ ಅಂತ ಅದನ್ನ ಮಾರ್ಕ್ ಮಾಡಿದ್ದಾರೆ. ಮುಂದಿನ ಹಂತದಲ್ಲಿ ಅಲ್ಲಿ ಏನಾದ್ರೂ ಅಸ್ಥಿ ಪಂಜರಗಳು ಸಿಕ್ಕಿದ್ದೆ ಆದ್ರೆ ಅದರ ಮುಂದಿನ ಪ್ರಕ್ರಿಯೆ ಹೇಗಿರುತ್ತೆ? ಯಾಕೆಂದ್ರೆ ಈಗ ಆತ ಇದಕ್ಕೆ ಯಾರು ಕಾರಣ, ತನ್ನಿಂದ ಬಲವಂತವಾಗಿ ಒತ್ತಡ ಹಾಕಿ ಜೀವ ಬೆದರಿಕೆ ಹಾಕಿ ಯಾರು ಇಷ್ಟು ಶವಗಳನ್ನ ಹೂತ್ ಹಾಕ್ಸಿದ್ರು ಅನ್ನೋದ ಮಾಹಿತಿಯನ್ನು ಕೂಡ ನ್ಯಾಯಾಲಯದ ಮುಂದೆನೂ ಇಟ್ಟಿದ್ದಾನೆ, ಹಾಗೇನೆ ಎಸ್ I T ಅಧಿಕಾರಿಗಳ ಮುಂದೆಯೂ ಇಟ್ಟಿರೋದ್ರಿಂದ ಮುಂದಿನ ಹಂತದಲ್ಲಿ ಈಗ ಮೊದಲ ಭಾಗವಾಗಿ ಸಾಕ್ಷಿ ಒಂದ್ ಅಸ್ಥಿ ಪಂಜರ ಸಿಕ್ಕಿದೆ. ಈಗ ಆತ ತೋರಿಸುವಂತ ಜಾಗದಲ್ಲಿ ಅಸ್ಥಿ ಪಂಜರಗಳು ಪತ್ತೆ ಆಗಿದ್ದೇ ಆದ್ರೆ ಆತ ಯಾರ ವಿರುದ್ಧ ಆರೋಪವನ್ನ ಮಾಡಿದ್ದಾನೆ ಮತ್ತು ಯಾರು ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ದಾರೆ, ಅವರ ವಿರುದ್ಧ ಪೊಲೀಸರು ಅಂದ್ರೆ ಎಸ್ I T ಅವರನ್ನ ವಿಚಾರಣೆಗೆ ಕರೆಯತ್ತಾ, ನೋಟಿಸ್ ಕೊಡುತ್ತಾ, ಅವರನ್ನ ವಿಚಾರಣೆಗೆ ಕರೆಸತ್ತಾ, ಅವರ ವಿರುದ್ಧ ಕ್ರಮ ತಗೊಳತ್ತಾ ಇದೇ ಹಂತದಲ್ಲಿ ಇದು ಇನ್ನೂ ಕೂಡ ಸ್ಪಷ್ಟ ಆಗ್ಬೇಕಾಗಿದೆ. ಉಮೇಶ್ ಅವರಿದ್ದಾರೆ. ಉಮೇಶ್ ಅವರೇ, ಕೇಳಿಸ್ತಿದ್ಯಾ? ಸಾರಿ ಸರ್, ನಿಮ್ಮ ಆಡಿಯೋ ತುಂಬಾ ಡಿಸ್ಟರ್ಬ್ ಆಗ್ತಾ ಇದೆ, ನಮ್ಗೆ ಅಷ್ಟು ಕೇಳಿಸ್ತಾ ಇಲ್ಲ. ದಕ್ಷಿಣ ಕನ್ನಡ, ಕರಾವಳಿ, ಮಲೆನಾಡು ಭಾಗದಲ್ಲಿ ಬಹಳ ಮಳೆ ಇದೆ. ಈ ಮಳೆ ನಡುವೆನೆ ಎಸ್ I T ತಂಡ ಇವತ್ತು ಫೀಲ್ಡ್ ಇಳಿದಿತ್ತು. ಜಿತೇಂದ್ರ ಕುಮಾರ್ ದಯಾಮ ಹಾಗೇನೆ ಅಲ್ಲಿನ ಎಸ್ ಪಿ ಸೈಮನ್ ಇಬ್ಬರು ಕೂಡ ಈ ದೂರುದಾರ ಮತ್ತು ಸಾಕ್ಷಿದಾರನ ಜೊತೆ ದಟ್ಟಾರಣ್ಯಕ್ಕೆ ತೆರಳಿ ಆತ ತೋರಿಸುವಂತಹ ಜಾಗಗಳಲ್ಲಿ ಮಾರ್ಕ್ ಮಾಡಿದ್ದಾರೆ. ಅಲ್ಲಿನ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಕೂಡ ಇವರಿಗೆ ಸಾಥ್ ಕೊಟ್ಟಿದ್ದಾರೆ. ನಾಳೆ ಮತ್ತೆ ಈ ಸ್ಥಳ ಗುರುತಿಸುವಿಕೆ ಮುಂದುವರಿಯುತ್ತೆ. ಮೊದಲ ಹಂತದಲ್ಲಿ ಎಲ್ಲ ಸ್ಥಳವನ್ನ ಗುರುತಿಸಿ ಆದ ನಂತರದಲ್ಲಿ ನೆಲವನ್ನ ಅಗೆಯುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈಗಿರೋ ಪ್ರಶ್ನೆ, ಆತ ಯಾರ ಮೇಲೆ ಆರೋಪವನ್ನ ಮಾಡಿದ್ದಾನೆ, ಆ ಆರೋಪಿಗಳು ಯಾರಿದ್ದಾರೆ, ಅವರನ್ನು ಕೂಡ ವಿಚಾರಣೆಗೆ ಕರೆಸ್ತಾರ, ಕರೆಸೋದೇ ಆದ್ರೆ ಯಾವ ಹಂತದಲ್ಲಿ ಕರೆಸ್ತಾರೆ, ಅದಕ್ಕೆ ಏನ್ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ, ಅದರ ಬಗ್ಗೆ ಮಾಹಿತಿ ಇನ್ನಷ್ಟೇ ಸಿಗ್ಬೇಕಿದೆ. ಆದ್ರೆ ಯಾವ ಮಾಹಿತಿಯನ್ನು ಎಸ್ I T ಅಧಿಕಾರಿಗಳು ಬಿಟ್ಕೊಡ್ತಿಲ್ಲ. ವಿಚಾರಣೆ ನಂತರವೂ ಅವ್ರು ಮಾಧ್ಯಮಗಳಿಗೆ ಸಿಗ್ತಾ ಇಲ್ಲ, ಹಾಗೇನೆ ಹೋಗ್ತಾ ಇದ್ದಾರೆ. ಇದು ಒಂದು ಗೌಪ್ಯತೆಯನ್ನ ಕಾಪಾಡ್ಕೊಳ್ಬೇಕಾಗತ್ತೆ ಈ ತರದ ಪ್ರಕರಣಗಳಲ್ಲಿ, ಅದನ್ನೇ ಪೊಲೀಸರು ಮಾಡ್ತಿದ್ದಾರೆ. ಉಮೇಶ್ ಅವರೇ, ನನ್ನ ಪ್ರಶ್ನೆ ನಿಮಗೆ ಕೇಳಿಸ್ತಿದ್ರೆ, ಈಗ ಆತ ಸ್ಥಳ ತೋರಿಸಿದಾನಲ್ಲ, ಇವತ್ತು ಹದಿಮೂರು ಕಡೆ ಮಾರ್ಕ್ ಮಾಡಿದ್ದಾರೆ, ನಾಳೆ ಇನ್ನೂ ಹೆಚ್ಚು ಮಾಡ್ಬೋದು. ಅಲ್ಲೇನಾದ್ರೂ ಅಸ್ಥಿ ಪಂಜರಗಳು ಸಿಕ್ಕಿದ್ದೆ ಆದ್ರೆ ಆತ ಯಾರ ಮೇಲೆ ಆರೋಪ ಮಾಡಿದ್ದಾನೆ ಮತ್ತೆ ಯಾರು ಇದಕ್ಕೆ ಕಾರಣ ಅಂತ ಹೇಳಿದ್ದಾನೆ, ಅವರನ್ನ ವಿಚಾರಣೆಗೆ ಎಸ್ I T ತಂಡ ಕರೆಸ್ತಾರ? ಮತ್ತು ಈ ನೆಲ ಅಗೆಯುವ ಪ್ರಕ್ರಿಯೆ ಸಂದರ್ಭದಲ್ಲಿ ನ್ಯಾಯಾಲಯದ ಪ್ರತಿನಿಧಿ ಹಾಜರಿರ್ತಾರ?
ರೈಟ್ ರೈಟ್ ಇಲ್ಲ ನೋಡಿ, ಆ ಇನ್ನೂ ಈ ಪ್ರಕ್ರಿಯೆಗಳ ಇವಾಗ ಸ್ಕೆಲಿಟನ್ಗಳು ಸಿಗ್ತವೆ. ಮತ್ತೆ ಯಾರ್ಯಾರ ಮೇಲೆ ಮನುಷ್ಯ ಹೇಳ್ತಾನೆ, ಇವಾಗ ಇದು ಅಪರಾಧ ಪ್ರಕರಣಗಳಾಗಿ ನನ್ನ ಲೆಕ್ಕದಲ್ಲಿ ಇರುವುದಿಲ್ಲ, ಇದು ಅನ್ಯಾಚುರಲ್ ಡೆತ್ ಅಂತ ಅನ್ನುವಂಥದ್ರಲ್ಲೇ ಇರುತ್ತಿತ್ತು. ಇದು ಕೊಲೆ ಅನ್ನುವಂಥ ಕೇಸಲ್ಲಿ ನಾವೇನಾದ್ರೂ ಆದಾಗ ಅದರ ಆರೋಪಿಗಳು ಅಂತ ಅನ್ನುವಂಥದ್ದು ಮಾಡ್ಬೋದು. ಈ ಸಮಯದಲ್ಲಿ ಏನಾಗ್ತದೆ ಅಂದ್ರೆ ಯಾವುದೇ ನ್ಯಾಯಾಲಯ ನ್ಯಾಯಾಲಯ ಇದಕ್ಕೆ ಇಂಟರ್ವ್ಯೂನ್ ಆಗಲ್ಲ. ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಗಳು ಅಷ್ಟೇ, ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಗಳು ಅಷ್ಟೇ ಇದರಲ್ಲಿ ಮಾಡ್ತಾ ಇರ್ತಾರೆ ಪೂರ್ಣ ಪ್ರಮಾಣದಲ್ಲಿ. ಯಾಕೆಂದ್ರೆ ಆ ಇನ್ನೂ ಅದು ಕೊಲೆ ಅನ್ನುವಂಥ ತೀರ್ಮಾನಕ್ಕೆ ಬಂದಾಗ್ಲೇನೆ ಅದು three not two case register ಮಾಡ್ಕೊಂಡು ಅದಾದ್ಮೇಲೆ ಅದು ಬೇರೆ ತರವಾದಂಥ ತನಿಖೆಯ ರೂಪವನ್ನು ಪಡ್ಕೊಳ್ತದೆ.
ನನ್ನ ಲೆಕ್ಕದಲ್ಲಿ ಇದು ಅನ್ಯಾಚುರಲ್ ಡೆತ್ ಅನ್ನುವಂತ ಕೇಸಸ್ ಅಲ್ಲೇ ಇದು ಹೋಗ್ತಾ ಇರೋದ್ರಿಂದ ಈ ಸ್ಕೆಲಿಟನ್ಗಳೆಲ್ಲ ಸಿಕ್ಕಾದ್ಮೇಲೆ ಇದೆಲ್ಲ ರಿಪೋರ್ಟ್ಗಳು ಬರ್ಬೇಕು. ರಿಪೋರ್ಟ್ಗಳು ಬಂದಾದ್ಮೇಲೆ ಅದು ಸ್ಕೆಲಿಟನ್ ಸಿಕ್ಕಾಕ್ಷಣನೇ ಅದು ಯಾರನ್ನ ಕರ್ಸ್ಬಿಟ್ಟು ಎನ್ಕ್ವೈರಿ ಮಾಡೋಕ್ ಆಗುದಿಲ್ಲ, ಅದು ತಪ್ಪಾಗ್ಬಿಡುತ್ತೆ. ಸ್ಕೆಲಿಟನ್ ಸಿಕ್ಕಾದ್ಮೇಲೆ ಸ್ಕೆಲಿಟನ್ ಏಜು, ಮಿಸ್ಸಿಂಗ್ ಯಾರು, ಅದರಲ್ಲಿ ಪೂರ್ಣ ಪ್ರಮಾಣದ ತನಿಖೆಗಳು ನಡೆದಾದ್ಮೇಲೆ ನಡೆದು ಇದಕ್ಕೆ ಸಂಬಂಧಪಟ್ಟಂತವ್ರು ಯಾರು, ಹೇಗೆ ಹೇಗಾಯ್ತು, ಆಮೇಲೆ ಇವನ ಪೂರ್ವಾಪರ ವಿಚಾರಣೆಗಳು ಇವೆಲ್ಲ ನಡೆದಾದ್ಮೇಲೆ ಬೇರೆಯವ್ರಿಗೆ ನೋಟಿಸ್ ಕೊಟ್ಟು ಈ ಸಂಬಂಧವಾಗಿ ವಿಚಾರಣೆ ಮಾಡ್ತಕ್ಕಂಥದ್ದು.
ಕ್ಷಮಿಸಿ ಎಸ್ ಕೆ ಉಮೇಶ್ ಅವರೇ, ನಿಮ್ಮ ಆಡಿಯೋ ನಮ್ಗೆ ಬಹಳ ಸಮಸ್ಯೆ ಇದೆ, ತುಂಬಾ ಡಿಸ್ಟರ್ಬ್ ಅನ್ನಿಸ್ತಾ ಇದೆ, ಕ್ಷಮಿಸಿ, ನಿಮ್ ಜೊತೆ ಮಾತನಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಧರ್ಮಸ್ಥಳದ ಇವತ್ತಿನ ಅಪ್ಡೇಟ್ ಇಷ್ಟಿದೆ. ಕೆಲವು ಪ್ರಶ್ನೆಗಳು ಹಾಗೆ ಉಳಿಯುತ್ತೆ. ಅಂದ್ರೆ ಅಲ್ಲಿನ ಸ್ಥಳೀಯ ಮೊದಲು ಎಸ್ I T ತನಿಖೆ ಆಗೋಕ್ಕಿಂತ ಮುಂಚೆ, ಎಸ್ I T ರಚನೆ ಆಗೋದಕ್ಕಿಂತ ಮುಂಚೆ ಅಲ್ಲಿನ ತನಿಖಾಧಿಕಾರಿ ಮತ್ತು ಎಸ್ ಪಿ ಅವರು ಈ ಆರೋ ಈ ಸಾಕ್ಷಿದಾರ ಮತ್ತು ದೂರುದಾರ ಯಾರಿದ್ದಾನೆ ಆತನ ನಾರ್ಕೋ ಅನಾಲಿಸಿಸ್ ಮಾಡ್ಬೇಕು, ಆತನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು ಅಂತ ಹೇಳಿದ್ರು. ಯಾಕೆಂದ್ರೆ ಆತ ಸುಳ್ಳು ಹೇಳ್ತಿದ್ದಾನೋ ಇಲ್ಲೋ ಅನ್ನೋದನ್ನ ಮೊದಲು ತಿಳ್ಕೊಳ್ಬೇಕು, ನ್ಯಾಯಾಲಯಕ್ಕೆ ಅದಕ್ಕೆ ಪರ್ಮಿಷನ್ ತಗೋಬೇಕು ಅಂತ. ಆದ್ರೆ ಎಸ್ I T ತಂಡ ವಿಚಾರಣೆ ನಂತರದಲ್ಲಿ ಈಗ ನೇರವಾಗಿ ಅಂದ್ರೆ ಒಂದು ಪೊಲೀಸ್ ವ್ಯವಸ್ಥೆ ಮತ್ತು ಒಂದು ಅಪರಾಧ ತನಿಖೆ ನಡಿಬೇಕಾಗಿರೋ ರೀತಿ ಇದು. ಯಾರು ಆರೋಪ ಮಾಡ್ತಾರೆ ಆತ ಒಂದ್ ಸಾಕ್ಷಿ ಜೊತೆಗೆ ಬಂದಿರೋದ್ರಿಂದ ಅದರ ಸ್ಥಳ ಮಹಜರು ಮೊದ್ಲಾಗ್ಬೇಕಾಗಿತ್ತು. ಅದನ್ನ ಅಲ್ಲಿನ ತನಿಖಾಧಿಕಾರಿ ಮಾಡ್ಲಿಲ್ಲ, ಎಸ್ ಪಿ ಅವರು ಕೂಡ ಅದನ್ನ ಮಾಡೋಕ್ ಮುಂದಾಗ್ಲಿಲ್ಲ ಅಥವಾ ಹೇಳೋದಕ್ ಮುಂದಾಗ್ಲಿಲ್ಲ. ಬದಲಿಗೆ ಆರೋಪಿಯ ಬ್ರೈನ್ ಮ್ಯಾಪಿಂಗ್ ಮತ್ತು ನಾರ್ಕೋಅನಾಲಿಸಿಸ್ ಮಾಡಬೇಕು ಅನ್ನೋ ಹೇಳಿಕೆಗಳನ್ನ ಕೊಟ್ರು. ಇಲ್ಲಿ ಇಲ್ಲಿನೇ ವ್ಯತ್ಯಾಸ, ಬಹಳ ವ್ಯತ್ಯಾಸ ಕಾಣಿಸ್ತಾ ಇದೆ. ಅಂದ್ರೆ ಯಾವ ಕಡೆಗಿದೆ, ಯಾರ ಕಡೆಗಿತ್ತು, ಹೇಗೆ ನಡೀತಿದೆ ಒಂದ್ ಅನುಮಾನ ಅಂತೂ ಮೂಡ್ಸತ್ತೆ. ಈಗ ಎಸ್ I T ತಂಡ ಮೊದಲು ಸಾರ್ವಜನಿಕರು, ಹೋರಾಟಗಾರರು ಮತ್ತು ಆ ದೂರುದಾರ ಏನ್ ಹೇಳ್ತಿದ್ರು ಅದನ್ನೇ ಮಾಡ್ತಿರೋದಾದ್ರೆ ಹಿಂದೆ ತನಿಖಾಧಿಕಾರಿ ಮತ್ತು ಎಸ್ ಪಿ ಅವರು ಅದನ್ನ ಯಾಕೆ ಮಾಡ್ಲಿಲ್ಲ? ಈ ಪ್ರಶ್ನೆ ಹಾಗೆ ಬರುತ್ತೆ. ಅಲ್ಲಿ ಏನಾದ್ರೂ ಪ್ರಭಾವ ಇತ್ತಾ ಅಥವಾ ಭಯ ಇತ್ತಾ? ಈ ಪ್ರಶ್ನೆಗಳು ಹಾಗೆ ಉಳಿಯತ್ತೆ. ಈಗ ಎಸ್ I T ತಂಡ ಬಂದಿರೋದ್ರಿಂದ ಸರಿಯಾದ ರೀತಿಯಲ್ಲಿ ತನಿಖೆ ನಡೀತಿದೆ, ಕಾರ್ಯಾಚರಣೆಗಳು ನಡೀತಿದೆ ಅಂತ ಅನಿಸ್ತಾ ಇದೆ. ಅವರು ಏನೆಲ್ಲ ಮಾಹಿತಿಗಳನ್ನ ದೂರುದಾರನಿಂದ ತೆಗೆದುಕೊಳ್ಬೇಕು ಅಷ್ಟು ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಕೆಲವು ಪತ್ರಗಳಿಗೆ ಆತನಿಂದ ಸಹಿಯನ್ನು ಹಾಕಿಸ್ಕೊಂಡಿದ್ದಾರೆ. ಆ ನಂತರದಲ್ಲಿ ಆತನನ್ನ ಕರೆದುಕೊಂಡು ಹೋಗಿ ಅಸ್ಥಿ ಪಂಜರವನ್ನ ಎಲ್ಲಿಂದ ತಂದಿದ್ದ ಆ ಸ್ಥಳದ ಸ್ಥಳ ಮಹಜರನ್ನ ಆತನ ಎದುರಿಗೇನೆ ಮಾಡಿದ್ದಾರೆ. ಆ ನಂತರದಲ್ಲಿ ದಟ್ಟಾರಣ್ಯದಲ್ಲಿ, ನೇತ್ರಾವತಿಯ ಸುತ್ತಮುತ್ತ, ಸ್ನಾನಘಟ್ಟದ ಸುತ್ತಮುತ್ತ ದಟ್ಟಾರಣ್ಯದಲ್ಲಿ ಆತ ಹಲವಾರು ಕಡೆಗಳಲ್ಲಿ ನಾನು ಈ ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ದಾನಲ್ಲ, ಅದರ ಸ್ಥಳಗಳನ್ನ ತೋರಿಸ್ತಾ ಇದ್ದಾನೆ. ಬಹಳ ದೂರ ದೂರ ಕೂಡ ಇದೆ ಮತ್ತು ಅರಣ್ಯ ಹೆಚ್ಚಿದೆ, ಜೊತೆಗೆ ಮಳೆ ಕೂಡ ಇರೋದ್ರಿಂದ ಹೆಚ್ಚಿನ ಸ್ಥಳಕ್ಕೆ ಇವತ್ತು ಮಾರ್ಕಿಂಗ್ ಮಾಡೋದಕ್ಕೆ ಆಗ್ಲಿಲ್ಲ. ಕೇವಲ ಹದಿಮೂರು ಸ್ಥಳಗಳಲ್ಲಿ ಮಾರ್ಕಿಂಗ್ ಅನ್ನ ಮಾಡಲಾಗಿದೆ. ಈ ಈ ಸಂದರ್ಭದಲ್ಲಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಕೂಡ ಈ ತಂಡದ ಜೊತೆಗಿದ್ರು. ನಾಳೆ ಈ ಕಾರ್ಯಾಚರಣೆ ಮತ್ತೆ ಮುಂದುವರಿಯುತ್ತೆ. ನಾಳೆ ಇನ್ನೊಂದಷ್ಟು ಕಡೆಯಲ್ಲಿ ಮಾರ್ಕಿಂಗ್ ಮಾಡ್ಬೋದು. ಇದು ಎಷ್ಟು ದಿನ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಆತ ನೂರಾರು ಶವಗಳು ಅಂತ ಹೇಳಿರೋದ್ರಿಂದ ಆತ ನೂರಾರು ಸ್ಥಳಗಳನ್ನ ತೋರಿಸ್ತಾನ ಅಥವಾ ನೂರರ ಒಳಗೆ ಆ ಸ್ಥಾನಗಳು ನಿಲ್ಲತ್ತಾ? ನಾನೂರ ಐನೂರು ಅಂತ ಆತ ಹೇಳೋ ರೀತಿಯನ್ನು ನೋಡಿದ್ರೆ ಅಷ್ಟು ಸ್ಥಳಗಳನ್ನ ಆತನ ತೋರಿಸ್ತಾನ ಅಥವಾ ಮರೆತು ಹೋಗಿದ್ಯಾ? ಇದೆಲ್ಲವೂ ಕೂಡ ಪ್ರಶ್ನೆ ಆಗತ್ತೆ. ಇದೆಲ್ಲವನ್ನ ಇಟ್ಕೊಂಡೇನೆ ಪೊಲೀಸರು ಆ ಎಲ್ಲಾ ಆಯಾಮದಲ್ಲಿನೇ ಎಸ್ I T ತಂಡ ತನಿಖೆಯನ್ನ ನಡೆಸ್ತಿರೋದ್ರಿಂದ ಒಂದ್ ಹಂತಕ್ಕೆ ತನಿಖೆ ಸುಗಮವಾಗಿ ಸಾಗ್ತಿದೆ ಅಂತಾನೆ ಹೇಳ್ಬಹುದು. ಮುಂದಿನ ಪ್ರಕ್ರಿಯೆಗಳನ್ನ ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಕಾಯ್ಬೇಕಾಗತ್ತೆ. ಅದರ ಅಪ್ಡೇಟ್ ಅನ್ನ ನಾವು ನಿರಂತರವಾಗಿ ನಿಮ್ಗೆ ಕೊಡ್ತಾ ಇರ್ತೀವಿ. ಇವತ್ತಿನ ಅಪ್ಡೇಟ್ ಇಷ್ಟಿದೆ. ಹದಿಮೂರು ಕಡೆ ಮಾರ್ಕಿಂಗ್ ಆಗಿದೆ. ಆತನನ್ನ ಆತನ ವಕೀಲರ ಜೊತೆಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನಾಳೆ ಮತ್ತೆ ಆತ ಬರ್ತಾನೆ, ಮಾರ್ಕಿಂಗ್ ಕೆಲಸ ಮುಂದುವರಿಯುತ್ತೆ. ನಾಳೆ ಅಪ್ಡೇಟ್ ಅನ್ನ ನಾವು ನಿಮ್ಗೆ ಧರ್ಮಸ್ಥಳದ ವಿಚಾರದಲ್ಲಿ ಕೊಡ್ತೀವಿ. ನಡುವೆ ರಾಜಕೀಯ ಕೂಡ ಸೇರ್ಕೊಂಡಿರೋದ್ರ ಬಗ್ಗೆ ನಾನು ಈಗಾಗ್ಲೇ ಹೇಳ್ದೆ. ಇದ್ರ ಬಗ್ಗೆ ಗೃಹ ಸಚಿವರು ನಮ್ಗೆ ಸ್ಪಷ್ಟತೆಯನ್ನ ಕೊಡ್ಬೇಕಾಗತ್ತೆ. ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಈ ಸಂದರ್ಭದಲ್ಲಾದ್ರೂ ವಿಪಕ್ಷ ನಾಯಕ, ಅವ್ರದ್ದು ಕೂಡ ಒಂದು ಸಾಂವಿಧಾನಿಕ ಹುದ್ದೆ, ಸಾಂವಿಧಾನಿಕ ಹುದ್ದೆಯಲ್ಲಿರುವಂತ ವಿಪಕ್ಷ ನಾಯಕ ಒಂದು ಪಕ್ಕದ ರಾಜ್ಯದ ಮೇಲೆ ನೇರವಾದ ಆರೋಪ ಮಾಡಿದಾಗ ಇದರ ಬಗ್ಗೆ ಗೃಹ ಮಂತ್ರಿಗಳು ಉತ್ತರ ಕೊಡ್ಬೇಕಾಗತ್ತೆ. ಈ ಪ್ರಕರಣದಲ್ಲಿ ಕೇರಳ ಸರ್ಕಾರದ ಕೈವಾಡ ಇದೆಯಾ? ಇರೋದೇ ಆದ್ರೆ ಅವ್ರಿಗೇನಾದ್ರೂ ಮಾಹಿತಿ, ಆಧಾರಗಳು, ಸಾಕ್ಷಿಗಳು ಇಲ್ಲಿನ ಗುಪ್ತಚರ ಇಲಾಖೆಗೆ ಇರ್ಬೇಕಲ್ಲ. ರಾಜ್ಯದ ಗುಪ್ತಚರ ಇಲಾಖೆ, ಇಲ್ಲಿನ ಪೊಲೀಸ್ ವ್ಯವಸ್ಥೆಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲೇಬೇಕು, ಇಲ್ಲ ಅಂತಂದ್ರೆ ವೈಫಲ್ಯ ಆಗತ್ತೆ. ಆ ತರದ ಮಾಹಿತಿ ಇದೆಯಾ ಅನ್ನೋದನ್ನ ಈ ರಾಜ್ಯದ ಗೃಹ ಸಚಿವರು ಮತ್ತು ಗುಪ್ತಚರ ವಿಭಾಗ ಮತ್ತು ಪೊಲೀಸರು, ಆಯುಕ್ತರೆಲ್ಲರೂ ಕೂಡ ಸ್ಪಷ್ಟಪಡಿಸ್ಬೇಕಾಗತ್ತೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ಒಂದು ಪ ವಿಪಕ್ಷದ ನಾಯಕರೊಬ್ರು ಮಾಡಿರೋ ಆರೋಪ ಇದು. ಕೇರಳ ಸರ್ಕಾರ ಈತನ ಬೆನ್ನಿಗಿದೆ, ಆತನನ್ನ ಕೇರಳ ಸರ್ಕಾರವೇ ಹೀಗೆ ಹೇಳಿ ಮಾಡಿಸ್ತಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ನಾವು ಖಂಡಿತವಾಗ್ಲೂ ಗೃಹ ಸಚಿವರಿಂದ ಸ್ಪಷ್ಟನೆಯನ್ನ ಬಯಸ್ತೀವಿ. ಗುಪ್ತಚರ ಇಲಾಖೆ ಏನ್ ಹೇಳುತ್ತೆ, ಕೇರಳ ಸರ್ಕಾರ ಇದರ ಹಿಂದೆ ಇದೆಯಾ, ಇದರ ಹಿಂದೆ ಇರೋದೇ ಆದ್ರೆ ಇದಕ್ಕೆ ಕಾರಣ ಏನು, ಆ ಪಕ್ಕದ ರಾಜ್ಯದ ವಿರುದ್ಧ ಏನಾದ್ರೂ ಸಮರ ಸಾರಿದ್ಯಾ, ಇದೆಲ್ಲವೂ ಕೂಡ ಸ್ಪಷ್ಟ ಆಗ್ಬೇಕಾಗತ್ತೆ. ಇದು ಅಂತಾರಾಜ್ಯ ಕಲಹಕ್ಕೂ ಕೂಡ ಎಡೆ ಮಾಡಿಕೊಡತ್ತೆ. ಆ ಅಪಾಯವನ್ನ ಮತ್ತು ಆ ಅರಿವನ್ನ ಇಟ್ಕೊಂಡೇ ನಾವು ಮಾತನಾಡ್ಬೇಕಾಗತ್ತೆ. ಹಾಗಾಗಿ ಆ ಅಪಾಯ ಅರಿವು ಹೆಚ್ಚು ಹರಡದಂತೆ ಅಥವಾ ಅದಕ್ಕೊಂದು ಸ್ಪಷ್ಟನೆಯನ್ನ ಕೊಟ್ಟು ಅದೇನು ಅಂತ ಸ್ಪಷ್ಟಪಡಿಸ್ಬೇಕಾಗಿರೋದು ಗೃಹ ಸಚಿವರು ಮತ್ತು ಸರ್ಕಾರದ ಕರ್ತವ್ಯ. ಅದನ್ನ ಆದಷ್ಟು ಶೀಘ್ರದಲ್ಲಿ ಇದನ್ನಾದ್ರೂ ಮಾಡಬಹುದು ಅಂತ ನಾವು ಗೃಹ ಸಚಿವರ ಕಡೆಯಿಂದ ನಿರೀಕ್ಷೆ ಮಾಡಬಹುದಾಗಿದೆ. ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಅಪ್ಡೇಟ್ಸ್.